ಹಲೋ ಗೈಸ್, ನಾನು ಹೊಸ ವಿಡಿಯೋ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ roasteshh. ಸೊ ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯಿತು, ಇರ್ಲಾರ್ದೆ ಇರುವೆ ಬಿಡ್ಕೊಳ್ಳೋದು, ಆಮೇಲೆ ಈ ಅತಿ ಹತ್ರ ಅಮೃತ ಕೂಡ ವಿಷ ಅಂತಾರಲ್ಲ, ಈ ಎಲ್ಲ ಗಾದೆಗಳಿಗೂ ನಿಮ್ಗೆ ಇವತ್ತೊಂದು ಲೈವ್ ಎಕ್ಸಾಂಪಲ್ನ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಮತ್ತೆ ಕೆಲ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಗಾದೆಗಳಿಗೆ ಲೈವ್ ಎಕ್ಸಾಂಪಲ್ ಕೊಡಬೇಕು ಅಂದರೆ ಯಾವ್ದಾದ್ರು ಡೆಮೋ ಪೀಸ್ ಇರಬೇಕಲ್ವಾ? ಸೊ ಅದಕ್ಕೆ ಅಂತ ನಮ್ಮ ಪುಷ್ಪ ಆಂಟಿನ ವಾಪಸ್ ಕರ್ಕೊಂಡ್ ಬಂದಿದ್ದೀವಿ ನಮ್ಮ ಚಾನಲ್ಗೆ. ಸೊ ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸಿ ನಮ್ಮ ಪುಷ್ಪ ಆಂಟಿನ.
ನಾನು ಸುಮ್ಮನಿದ್ದೀನಿ ತಾನೆ, ನೀವು ಸುಮ್ಮನಿರಿ.
ಒಬ್ಬ ತಲೆ ಇಲ್ದಿರೋ ನ್ಯೂಸ್ ಆಂಕರ್ ಹೋಗ್ಬಿಟ್ಟು ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ದಿರೋ ಆಂಟಿಗೆ ಇಂಟರ್ವ್ಯೂ ಮಾಡಿದ್ರೆ ಹೆಂಗಿರುತ್ತೆ? ಬಿಯರ್ ಬೈಸಿಪ್ಸ್ ಪಾಡ್ಕಾಸ್ಟ್ ತರ ಇರುತ್ತಾ, ರಾಜಮನಿ ಪಾಡ್ಕಾಸ್ಟ್ ತರ ಇರುತ್ತಾ, ಅಥವಾ ವಿಜಯವಾಣಿ ಪ್ರೆಸ್ ಮೀಟ್ ತರ ಇರುತ್ತಾ? ಪುಷ್ಪ ಆಂಟಿ ಇಂಟರ್ವ್ಯೂ ತರ ಇರುತ್ತೆ.
ಕಂಟೆಂಟ್ ಬೇಡ, ವಿಷಯ ಸಾಕು ಬಿಡಿ. ಕಂಟೆಂಟ್ ಹೇಳಕ್ಕಾಗಲ್ಲ.
ಇಂಟರ್ವ್ಯೂ ಮಾಡ್ಬೇಕಾದ್ರೆ ಎಲ್ಲರೂ ಹಿಂಗೆ ಆನ್ಸರ್ ಮಾಡಿದ್ರೆ ನಮ್ಮ ಆಂಟಿ ಹಿಂಗೆ ಆನ್ಸರ್ ಮಾಡ್ತಾರೆ. ಹೆಂಗೆ ಹೇಳಿ? ಹಿಂಗೆ. ಅದಕ್ಕೆ ಆಂಟಿ ಫೇಮಸ್. ಅದಕ್ಕೆ ಆಂಟಿ ಮೇಲಿರೋ ಅಭಿಮಾನ ಜಾಸ್ತಿ ಆಗಿ ಆಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಒಂದು ರೋಸ್ಟ್ ವಿಡಿಯೋ ಮಾಡಿ ಬಿಟ್ಬಿಟ್ಟಿದೆ. ನೋಡಿಲ್ಲ ಅಂದ್ರೆ ಹೋಗಿ ನೋಡಿ, ನನ್ನ ಚಾನಲ್ ಇದೆ.
ತಮ್ಮ ಮೊದಲ ಸಿನಿಮಾದಿಂದಲೇ ಸ್ಟಾರ್ ನಿರ್ಮಾಪಕಿಯಾಗಿ ಸ್ಟಾರ್ ನಿರ್ಮಾಪಕಿಯಾಗಿ
ಏನಪ್ಪ? ಹ್ಮ್ ಲವ್ ಐವತ್ತು ರೂಪಾಯಿ ಪೇಮೆಂಟ್ಗೆ ಆ್ಯಕ್ಟಿಂಗ್ ಮಾಡು ಅಂದರೆ ನೂರು ರೂಪಾಯಿ ಪೇಮೆಂಟ್ ಆ್ಯಕ್ಟಿಂಗ್ ಮಾಡ್ತೀಯಲ್ಲ.
pushpa Arun Kumar ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ಮಾತಾಡ್ಸಪ್ಪ, ಬೇಡ ಬೇಡ ಅಂದ್ರೆ ಜೈನ್ ಹುಡುಕಲ್ಲಿ ಹೊಡಿತಿದ್ಯಾ?
ನಮಸ್ತೆ. ಸೊ ಮೊದಲ ಸಿನಿಮಾದ ಮೂಲಕನೇ ಒಬ್ಬ ಸ್ಟಾರ್ ನಿರ್ಮಾಪಕಿಯಾಗಿ ಇಂಡಸ್ಟ್ರಿಯಲ್ಲಿ ಗುರುತಿಸ್ಕೊಂಡ್ರೆ ನಿಮ್ಮ ಪ್ರತಿ ಹೆಜ್ಜೆನೂ ಜನ ನೋಡುವಂತ
ಹೆಜ್ಜೆಜ್ಜೆಲ್ಲೂ ಅಚ್ಚುತ್ತಿದೆ ಕಟ್ಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಈಗ ನಿರ್ಮಾಪಕಿ ಆಗಿದ್ರೆ ತಟ್ ಅಂತ ಸಿನಿಮಾ ಮೊದಲ ಸಿನಿಮಾ ಮರೆಯೋದ್ರ ಮಧ್ಯದಲ್ಲಿ ಈಗ ಡಿಸ್ಟ್ರಿಬ್ಯೂಟರ್ ಆಗಿದ್ರಿ, ಯಾವ ಕಾರಣಕ್ಕೋಸ್ಕರ?
ತೇರಿ ಯಾರ ಹತ್ರ ಹೋಗ್ಬಿಟ್ಟು ಏನು ಕೇಳ್ತಿದ್ಯಣ್ಣ?
ಈಗ ಡಿಸ್ಟ್ರಿಬ್ಯೂಟರ್ ಆಗಿದ್ರಿ, ಯಾವ ಕಾರಣಕ್ಕೋಸ್ಕರ?
ಆಗ್ಬಾರ್ದಾ? ಮತ್ತೆ ನೀವು ಕೇಳ್ತಾ ಇರೋದು ಹೆಂಗಿದೆ ಅಂದ್ರೆ, ಯಾಕಾದ್ರಿ ಅಂದ್ರೆ ಆಗ್ಬಾರ್ದಾ ಅಂತ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ.
ಅದಕ್ಕೊಂದು
ನಾನೇನಾದರೂ ಆ ಯಪ್ಪನ ಜಾಗದಲ್ಲಿ ಇದ್ದಿದ್ರೆ ಏನು ಕೇಳ್ತಿದ್ದೆ ಗೊತ್ತಾ? ಮೊದಲು ಆಂಟಿನ ಕನ್ಫ್ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು ಆಂಟಿ ಪೊಲಿಟಿಷಿಯನ್ ಆಯ್ತಿದ್ರಾ ಅಂತ ಕೇಳ್ತಿದ್ದೆ. ಅವಾಗ ಆಂಟಿ ಏನೇನವರು ಯಾಕೆ ಆಗ್ಬಾರ್ದಾ ಅಂತ ಕೇಳೋರು. ಸರಿ ಬಿಟ್ಟಾಗ್ತಿದ್ದೆ. ಆಮೇಲೆ ಫೈನಲ್ ಆಗಿ ಮ್ಯಾಟ್ರಿಗೆ ಬರ್ತಿದ್ದೆ. ಆಂಟಿ ಯಾಕೆ ಮನೇಲಿ ಕೂತ್ಕೋಬಾರ್ದು ನೀವು ಅಂತ ಕೇಳ್ತಿದ್ದೆ. ಯಾಕೆ ಕೂತ್ಕೋಬಾರ್ದಾ ಅಂತ ಕೇಳೋರು. ಅವಾಗ ಆಂಟಿ ಸುಮ್ಮನೆ ಅದೇ ಬೆಸ್ಟು, ಮನೇಲಿ ಕೂತ್ಕೊಂಬಿಡಿ, ಬಂದು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ನಮಗೂ ತಲೆ ತಿನ್ಬೇಡಿ, ನಿಮಗೂ ನೆಮ್ಮದಿ ಇರುತ್ತೆ ಅಂತ ಹೇಳ್ತಿದ್ದೆ.
ಸಾಕಷ್ಟು ವಿಭಾಗಗಳಿದೆ, ಬಟ್ ನಿರ ಡಿಸ್ಟ್ರಿಬ್ಯೂಟರ್ ಆಗಬೇಕು ಅನ್ನೋ ಕಾರಣ ಏನು?
ಏನು ವಿಭಾಗ ಹೇಳಿ ಅಪ್ಪ, ನಾಳೆಯಿಂದ ಮಾಡ್ತೀನಿ, ಹೇಳಿ ನೀವೇ ಹೇಳಿ.
ಅಣ್ಣ ನೀವು ಏನು ಮಾಡ್ಬೇಕಣ್ಣ? ಆಯ್ತು ಹೇಳೋಣ. ಥಿಯೇಟ್ರ್ ಹೋಗಿ ಏನಾದ್ರು ಕಸ ಗಿಸ ಗುಡ್ಸ್ಬೇಕಾ? ಥಿಯೇಟ್ರಲ್ಲಿ ಕುಡ್ದ್ಬಿಟ್ಟಿರೋ ಗ್ಲಾಸ್ಗಳು ಅಲ್ಲೇ ಕುಡ್ದು ಕುಡ್ದು ಇಟ್ಟಿರ್ತಲ್ಲ, ಅದೆಲ್ಲ ತೊಗೊಂಡು ಕ್ಲೀನ್ ಮಾಡ್ಬೇಕಾ? ಏನು ಮಾಡಬೇಕು?
ಕಂಟೆಂಟ್ ಬೇಡ, ವಿಷಯ ಸಾಕು ಬಿಡಿ.
ಇಂಟರ್ವ್ಯೂ ನೋಡಿದ್ಮೇಲೆ ಒಂದು ಓವರ್ ಆಲ್ ಕನ್ಕ್ಲೂಷನ್ ಕೊಡಬೇಕು ಅಂದ್ರೆ ಅಲ್ಲಿ ಕ್ವಶನ್ಸ್ ಕೇಳ್ತಾರೋನ್ಗೂ ತಲೆ ಇಲ್ಲ, ಇಲ್ಲಿ ಆನ್ಸರ್ ಮಾಡ್ತಿರೋ ಎಮ್ಮಂಗೂ ತಲೆ ಇಲ್ಲ. ಸೊ ಇಬ್ರು ತಲೆ ಇಲ್ದಿರೋರು ಇಂಟರ್ವ್ಯೂ ನೋಡಿ ನಮ್ಗೆ ತಲೆ ಕೆಟ್ಟೋಗಿದೆ ಅಷ್ಟೇ.
ನಿಮ್ಗೆ ಯಾಕದ್ರ ತಲೆನೋವು? ನಾನು ಸುಮ್ಮನಿದ್ದೀನಿ ತಾನೆ, ನೀವು ಸುಮ್ಮನಿರಿ.
ಸಾಕಷ್ಟು ವಿಭಾಗಗಳಿದೆ, ಬಟ್ ನಿರ ಡಿಸ್ಟ್ರಿಬ್ಯೂಟರ್ ಆಗಬೇಕು ಅನ್ನೋ ಕಾರಣ ಏನು?
ಹೇಳಿ ನೀವೇ ಹೇಳಿ, ಯಾವ ವಿಭಾಗಕ್ಕೆ ಹೋಗ್ಬೇಕು? ಇದ್ಬಿಟ್ಟು ಇನ್ನೇನಿದೆ?
ಆಂಟಿ ಪಾಲಿಟಿಷಿಯನ್ ಆಗಿ
ನಾನು ಡಿಸ್ಟ್ರಿಬ್ಯೂಟರ್ ಆದ ತಕ್ಷಣ ಅವ್ರಿಗೆ ಗೊತ್ತಾಯ್ತು, ಅವ್ರು ನನಗೆ ಅಪ್ರೋಚ್ ಮಾಡಿದ್ರು, ಸಿನಿಮಾ ಕೊಟ್ಟರು, ತಗೊಂಡಿದ್ದೀನಿ.
ಆಂಟಿ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿದ್ದ ವಿಷಯ ಆಂಧ್ರ ಪ್ರದೇಶಕ್ಕೆ ಗೊತ್ತಾಗಿ ಘಾಟಿ ಟೀಮ್ ಅವ್ರು ಕಾಲ್ ಮಾಡವ್ರೆ. ಅದಕ್ಕೆ ಆಂಟಿ ಡಿಸ್ಟ್ರಿಬ್ಯೂಷನ್ ತಗೊಂಡಿರೋದು.
ಇನ್ನೇನಿದೆ ಹೇಳಿದ್ರೆ ಅದಕ್ಕೂ ಹೋಗ್ತೀನಿ.
ಹೇಳ್ದ್ನಲ್ಲ ಆಂಟಿ, ಪಾಲಿಟಿಷಿಯನ್ ಆಗಿ ಪಾಲಿಟಿಷಿಯನ್. ಎರಡು ಗಂಟೆ ಎಲ್ಲ ಮೂರು ಗಂಟೆ ಎಲ್ಲ ಆರ್ಮಿ ತರ ಕಾಪಾಡ್ತೀರಿ ನಾವು, ಆರ್ಮಿ ತರ. ಏನ್ ಹೇಳಿ? ಆರ್ಮಿ ತರ. ಇಲ್ಲ ಬೆಸ್ಟ್ ಮನೆಗೆ ಹೋಗ್ಬಿಡಿ ಆಂಟಿ.
ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು.
ಕರ್ನಾಟಕದಲ್ಲಿರುವಂಥ ತುಂಬಾ ದೊಡ್ಡ ಕಂಪ್ಲೇಂಟ್ ಅಂದ್ರೆ ಥಿಯೇಟರ್ಗಳನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಸಾಕಷ್ಟು ಥಿಯೇಟರ್ಗಳು ಮುಚ್ಚೋಗಿದೆ ಅಂತ ಅಂದ್ಬಿಟ್ಟು ಈ ಒಂದು ಡಿಸ್ಟ್ರಿಬ್ಯೂಟರ್
ಯಾಕೆ ಥಿಯೇಟರ್ಗಳು ಉಳಿಸ್ಕೊಳಕ್ ಆಗ್ತಿಲ್ಲ ಅಂತ ನನಗೂ ನಿಮ್ಗೂ ಹೇಳಕ್ ಗೊತ್ತು, ಆದ್ರೆ ಇಬ್ರು ಹೇಳ್ತಾ ಇಲ್ಲ. ಅವೆಲ್ಲ ಬೇಡ, ಎಲ್ಲ ಕತೆ ಬೇಡ ನಮ್ಮ ಹತ್ರ, ಇಬ್ರು ಹೇಳಕ್ಕೆ ಎಲ್ಲ ಡವ್ ಬೇಡ ನಿಮ್ದು.
ಹಾಂ ಬೇಡ ಬೇಡ, ಆಂಟಿ ಹತ್ರ ಡೌಗಳೆಲ್ಲ ಬೇಡ ನಿಂದು. ಹಾಂ ಡೌ ಡೌ ಡೌಗಳು ಬೇಡ ಆಂಟಿ ಹತ್ರ ನಿಂದೆಲ್ಲ. ಹಾಂ ಆಂಟಿ, ನಾನು ನಿಮ್ಗಿಂತ ವಯಸ್ಸಲ್ಲಿ ಚಿಕ್ಕವನೇ, ಆದರೆ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ ಅಂದ್ರೆ ಕೇಳಿಸ್ಕೊಳ್ಳಿ, ಬಿಡಂಗಿದ್ರೆ ಬಿಡಿ. ನೀವು ನೆಟ್ಟಿಗೆ ಮಾತಾಡೋದು ಕಲ್ತ್ಕೊಂಡು ದೊಡ್ಡೋರ್ಗೆ ಚಿಕ್ಕವ್ರಿಗೆ ರೆಸ್ಪೆಕ್ಟ್ ಕೊಟ್ಕೊಂಡು ನೀಟಾಗಿ ಮಾತಾಡಿದ್ರೆ ನಿಮ್ಮ ಪಿ ಎ ಪ್ರೊಡಕ್ಷನ್ಸು ಇಲ್ಲಿಗೆ ಹೋಗುತ್ತೆ. ನೀವೇನಾದರೂ ಹಿಂಗೆ ಇರ್ತೀನಿ ನಾನು ನಾನು ಚೇಂಜ್ ಆಗಲ್ಲ ಅಂದರೆ ನಿಮ್ಮ ಪಿ ಎ ಪ್ರೊಡಕ್ಷನ್ಸ್ ಇಲ್ಲೇ ಇರುತ್ತೆ.
ನಾನು ಇನ್ನೂ ಮಾತಾಡಿಲ್ಲ, ಮುಂದಿನ ದಿನಗಳಲ್ಲಿ ನೋಡ್ದಾಗ ಹೇಳ್ತೀನಿ.
ಬೇರೆಯವ್ರು ಇಂಟರ್ವ್ಯೂ ಕೊಡಬೇಕಾದ್ರೆ ಅವ್ರು ಮಾತಾಡೋದು ಸ್ಟ್ರೈಟ್ ನೇರ ಒಂದೇ ರೋಡ್, ನೈಸ್ ರೋಡ್ ಥರ ಇರುತ್ತೆ. ಬಟ್ ಈ ಅಮ್ಮಂದು ಇಂಟರ್ವ್ಯೂ ಕೊಡ್ತಾ ಇರ್ಬೇಕಾದ್ರೆ ಮಾತು ನೇರ ನೇರ ಇರ್ಬೋದು, ಬಟ್ ಮಧ್ಯ ಮಧ್ಯ ಅಮ್ಮ ಯೂಸ್ ಮಾಡೋ ವ್ಯಂಗ್ಯ ಮತ್ತೆ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ನೈಸ್ ರೋಡ್ ಮೇಲೆ ಪಾಟ್ ಹೋಲ್ಗಳಿದ್ದಂಗೆ.
ಕೊತ್ತಲವಾಡಿ ಸಿನಿಮಾ ಟೈಮಲ್ಲಿ ಹೇಳ್ತಿದ್ರೆ ಯಶ್ ಅವರ ಸಿನಿಮಾ ತೋರ್ತಾ ನೋಡ್ತೀರಾ ಹೇಗೆ ಹೇಗೆ ಅಂತ ಅಂದ್ಬಿಟ್ಟು.
ನಿಮ್ಮ ಹತ್ರ ಯಾಕೆ ಹೇಳ್ಬೇಕು, ನಮ್ಮನೆ ವಿಷಯ ನಿಮ್ಗೆ ಯಾಕೆ? ನಾವಿಬ್ರು ಮನೇಲಿ ಏನೋ ಮಾತಾಡ್ತೀವಿ ಅದು ಹೇಳ್ಬೇಕಾ ನಿಮ್ಗೆ? ಅದನ್ನ ತಗೊಂಡು troll ಮಾಡ್ಬೇಕಾ?
ಆ ಯಮ್ಮ ತುಪುಕ್ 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 ಅಂತ ಕಂಟಿನ್ಯೂಸ್ ಆಗಿ ಮುಖಕ್ಕೆ ಉಗಿತಾ ಇದ್ರು ಒರ್ಸ್ಕೊಂಡು ಎದ್ದು ಹೋಗ್ದೇನೆ ಸೋಪ್ ಹಾಕೊಂಡು ಮುಖ ತೊಳ್ಕೊಂಡು ಅಲ್ಲೇ ಕೂತಾನಲ್ಲ, ಏನು ಹೇಳ್ಬೇಕು? Cheap standards. ಈ ಅಪ್ಪನೂ ಕೇಳಬಾರ್ದು ಕ್ವಶನ್ಗಳು ಕೇಳ್ತಾನೆ ತಲೆಹರಟೆ ಥರ, ಆ ಯಮ್ಮನು ಏನೇನೋ ಹೇಳ್ತಾರೆ.
ಏನಾರ ಒಂದು ಆದ್ರೆ ಅಲ್ವಾ ನಾವು ಒಂದು ಹಠಾಚಲಕ್ಕೆ ಬರೋದು.
ಈ ಅಪ್ಪಂಗೆ ಕ್ವಶನ್ ಹೇಳಕ್ ಬರಲ್ಲ, ಆ ಅಮ್ಮಂಗೆ ಆನ್ಸರ್ ಮಾಡಕ್ ಬರಲ್ಲ. ಬಟ್ ಈ ಅಮ್ಮ ಮಾತಾಡೋದು ಮಾತ್ರ ಮದರ್ ತೆರೇಸಾ ಥರ, ನನ್ನ ಮಗನ ಬೆಳೆಸ್ಬಿಟ್ಟೆ, ನನ್ನ ಮಗನ ಅಲ್ಲಿ ಕಳಿಸ್ಬಿಟ್ಟೆ, ನನ್ನ ಮಗಂಗೆ ನಾನು ಇಪ್ಪತ್ತೈದು ವರ್ಷದ ತಲೆ ತುಂದೆ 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 ಅವ್ನು ಒಂಟೆ ಹೋಗ್ಬಿಟ್ಟೆ ಅಂತ ಹೇಳ್ತಾರೆ. ಬಟ್ ಆ ಮಗ ಮಗಂಗಿರೋ ಬುದ್ಧಿಲಿ ಕಾಲು ಪರ್ಸೆಂಟು ಅಮ್ಮಂಗಿಲ್ವಲ್ಲ ಅಂತ ನನಗೊಂದು ಬೇಜಾರು. ಯಾವಾಗ ಬರುತ್ತದು ಮಗಂಗಿರೋ ಬುದ್ಧಿ ಅಮ್ಮಂಗೆ ಯಾವಾಗ ಬರುತ್ತೆ? ಅದನ್ನ ನೋಡ್ಬಿಟ್ಟೆ ನಾನು ಸಾಯೋದು.
ಮುಂದೆ ಟಾಕ್ಸಿಕ್ ಆಗ್ಲಿ ರಾಮಾಯಣ ಸಿನಿಮಾ ಆಗ್ಲಿ ನಿಮ್ ಕಡೆಯಿಂದ ಡಿಸ್ಟ್ರಿಬ್ಯೂಷನ್ ಆ ಥರ ಏನಾದ್ರು ಆಫರ್ ಬಂತು?
ಅದೇ ರಾಜ
ರಾಮಾಯಣವ ಟಾಕ್ಸಿಕ್.
ಬಂದಿಲ್ಲ, ಬಂದಾಗ ಮಾಡೋಣ, ಇಲ್ಲ ನಾವೇ ಅಪ್ರೋಚ್ ಮಾಡೋ ಪ್ರಯತ್ನದಲ್ಲೂ ಇದ್ದೀವಿ.
ಆಂಟಿ ನೀವು ವಾಯ್ಸ್ ಸ್ವಲ್ಪ ಕಿಚ್ ಕಿಚಾಗ್ಬಿಟ್ಟಿದೆ, ಮೊದಲು ಟಾನಿಕ್ ತಗೊಳ್ಳಿ, ಆಮೇಲೆ ಟಾಕ್ಸಿಕ್ ತಗೊಳ್ಳೋರಿ, ಓಕೆನಾ? ಆಂಟಿ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಆಂಟಿ ಈಗ ಈ ಆಂಟಿ ಇದ್ರೆಲ್ಲ ಸೇರ್ಕೊಂಡು ಸೀರೆ ಬಿಸ್ನೆಸ್ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಗೆ ಸೀರೆ ನಂಗೆ ಸೀರೆ ಅಂತ ಕೊಡ್ತಾರಲ್ಲ, ಡಿಸ್ಟ್ರಿಬ್ಯೂಟ್ ಮಾಡ್ಕೋತಾರಲ್ಲ, ಆ ಥರ ಡಿಸ್ಟ್ರಿಬ್ಯೂಷನ್ ಅಲ್ಲ ಇದು, ಓಕೆನಾ? ಸಿನಿಮಾ ಸಿನಿಮಾ ಡಿಸ್ಟ್ರಿಬ್ಯೂಷನ್.
ಬಂದಿಲ್ಲ, ಬಂದಾಗ ಮಾಡೋಣ, ಇಲ್ಲ ನಾವೇ ಅಪ್ರೋಚ್ ಮಾಡೋ ಪ್ರಯತ್ನದಲ್ಲೂ ಇದ್ದೀವಿ.
ಅದೇನೋ ಕೊತ್ತಲವಾಡಿ ಆ್ಯಕ್ಟ್ ಮಾಡಿರೋರಿಗೆ ಪೇಮೆಂಟೇ ಕೊಟ್ಟಿಲ್ವಂತೆ, ಮೊದಲು ಪೇಮೆಂಟ್ ಸೆಟ್ಲ್ ಮಾಡಿ ಆಮೇಲೆ ಡಿಸ್ಟ್ರಿಬ್ಯೂಷನ್ ತಗೊಳ್ಳೋರಿ. ಹಾಂ ಹಾಂ ಸೊ ನಮ್ಮ ಪುಷ್ಪ ಆಂಟಿಯವರು ಅನುಷ್ಕಾ ಶೆಟ್ಟಿ ಅಂದರೆ ದೇವಸೇನ, ಅದೇ ಬಾಹುಬಲಿ ಮಾಡೋಲ್ಲ ಯಮ, ಆ ಅನುಷ್ಕಾ ಶೆಟ್ಟಿ ಆ್ಯಕ್ಟ್ ಮಾಡಿರೋ ಫಿಲಮ್ ಘಾಟಿನ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಷನ್ ತಗೊಂಡವ್ರೆ. ಅದು ಯಾವ ಲ್ಯಾಂಗ್ವೇಜಲ್ಲಿ? ತೆಲುಗು ಲ್ಯಾಂಗ್ವೇಜಲ್ಲಿ. ಆಂಟಿ ಹೇಳಿದ ಪ್ರಕಾರ ಕನ್ನಡ ಡಿಸ್ಟ್ರಿಬ್ಯೂಷನ್ ತಗೋತೀನಿ, ಬಟ್ ತೆಲುಗು ಫಸ್ಟ್ ರೆಡಿ ಆಗಿತ್ತು, ಅದಕ್ಕೆ ತೆಲುಗು ತಗೊಂಡೆ ಅಂತ ಹೇಳಿದ್ರು.
ಇಲ್ಲ ಇಮಿಡಿಯೇಟ್ ಇದಾಗಿದೆ, ಕನ್ನಡನ ಒಂದು ವಾರ ಬಿಟ್ಟು ಕೊಡ್ತೀವಿ ಅಂದರೆ ಓಕೆ, ಇದು ಕೊಡಿ, ಒಂದು ಇದು ನಡೀತಾ ಇರಲಿ, ಆಮೇಲೆ ಒಂದು ವಾರ ಬಿಟ್ಟು ಹಾಕೋಣ ಅಂತ.
ನಮ್ಮ ಆಂಟಿ ಬೇಕ್ರಿಗೆ ಹೋಗ್ತಾರೆ, ಕ್ರೀಮ್ ಅನ್ನು ಕೇಳ್ತಾರೆ. ಕ್ರೀಮ್ ಬನ್ ಇಲ್ಲ ಮೇಡಮ್, ಸದ್ಯಕ್ಕೆ ಪೊಟ್ಯಾಟೊ ಬಂದಿದೆ, ಕ್ರೀಮ್ ಬನ್ ಇನ್ನೂ ರೆಡಿ ಆಗ್ತಿದೆ, ಇನ್ನು ಸ್ವಲ್ಪ ಲೇಟ್ ಆಗುತ್ತೆ, ಪೊಟ್ಯಾಟೊ ಬಂದಿದೆ ತೊಗೊಳ್ತೀರಾ ಅಂತ ಕೇಳಿದಾಗ ಆಂಟಿ ಬೇಕ್ರಿ ಅವ್ನು ಬೇಜಾರು ಮಾಡ್ಕೋತಾನೆ ಅಂದ್ಬಿಟ್ಟು ಪೊಟ್ಯಾಟೊ ಬನ್ನ ತೊಗೊಂಡು ಮನೆಗೆ ಬರ್ತಾರೆ. ಆಂಟಿ ನಾನು ಕೇಳೋ ಕ್ವಶನ್ ಏನಪ್ಪ ಅಂತ ಅಂದರೆ, ನೀವು ಕನ್ನಡದವರು, ನಿಮ್ಮ ಮಗನೂ ಕನ್ನಡದವರು, ನಿಮ್ಮ ಮಗ ಏನಂತಾರೆ, ನಾವು ಬೇರೆ ಲ್ಯಾಂಗ್ವೇಜ್ ಹೋಗಲ್ಲ, ಬೇರೆ ಲ್ಯಾಂಗ್ವೇಜ್ ಅವ್ರನ್ನ ನನ್ನ ಕನ್ನಡ ಇಂಡಸ್ಟ್ರಿ ಕರೆಸ್ತೀನಿ, ಆ್ಯಕ್ಟ್ ಮಾಡಿಸ್ತೀನಿ ಅಂತ ಹೇಳ್ತಾರೆ.
ಅಂತಂದ್ರೆ ನೀವು ನೀವು ಕನ್ನಡದವರಾಗಿ ಇಟ್ಕೊಂಡು ತೆಲುಗುಗೆ ಫಸ್ಟ್ ಪ್ರಯಾರಿಟಿ ಕೊಟ್ಟಿದ್ದೀರಲ್ಲ, ಯಾಕೆ? ಕರ್ನಾಟಕದಲ್ಲಿರೋ ತೆಲುಗು ಅವರ ಕನ್ನಡದವರ?
ಇದಕ್ಕೆ ಏನಂತೀರ ಒಂಚೂರು ಹೇಳ್ಬೇಕು ನೀವು.
ಅನುಷ್ಕಾ ಶೆಟ್ಟಿ ಕನ್ನಡದವರೇ ಆಗಿರ್ಬೋದು ಆಂಟಿ, ಒಪ್ಕೊಳ್ಳೋಣ. ಅವ್ರು ಕನ್ನಡದಲ್ಲಿ ಒಂದ್ ಫಿಲಮ್ ಅವ್ರು ಆಕ್ಟ್ ಮಾಡೋರ? ದೀಪಿಕಾ ಪಡ್ಕೊನು ಕರ್ನಾಟಕದವರೇ, ಮಂಗಳೂರವರು. ಹಂಗನ್ಬಿಟ್ಟು ದೀಪಿಕಾ ಪಡ್ಕೊನೆ ಹಿಂದಿ ಫಿಲಮ್ನ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಷನ್ ತಗೋತೀರಾ? ನೆಕ್ಸ್ಟ್ ಟೈಮ್ ಆಂಟಿ ಹತ್ರ ಇಂಟರ್ವ್ಯೂ ಹೋಗೋಕಿನ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ ಯಮ್ಮನ ಹತ್ರ ಹೋಗ್ಬೇಕಾ ಬೇಡವಾ ಅಂತ. ಆಮೇಲೆ ನೀವು ಇಂಟರ್ವ್ಯೂ ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಗೈಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.